सवेरे लेकर तेरा नाम प्रभु, करते हैं हम शुरू आज का काम प्रभु, करते हैं हम शुरू आज का काम प्रभु। शुद्ध भाव से तेरा ध्यान लगाए हम, विद्या का वरदान तुम्ही से पाए हम। शुद्ध भाव से तेरा ध्यान लगाए हम, विद्या का वरदान तुम्ही से पाए हम। हाँ, विद्या का वरदान तुम्ही से पाए हम। करते हैं हम शुरू आज का काम प्रभु, करते हैं हम शुरू आज का काम प्रभु। सुबह सवेरे लेकर तेरा नाम प्रभु, करते हैं हम शुरू आज का काम प्रभु। गुरुओं का सत्कार कभी ना भूले हम, इतना बने महान गगन को छूले हम। गुरुओं का सत्कार कभी ना भूले हम, इतना बने महान गगन को छूले हम। हाँ, इतना बने महान गगन को छूले हम। करते हैं हम शुरू आज का काम प्रभु, करते हैं हम शुरू आज का काम प्रभु। सुबह सवेरे लेकर तेरा नाम प्रभु, करते हैं हम शुरू आज का काम प्रभु, करते हैं हम शुरू आज का काम।
ಶಾಲಾ ಹಿತೈಷಿಗಳೇ, ಮುದ್ದು ಪುಟಾಣಿಗಳೇ, ನಿಮಗೆಲ್ಲರಿಗೂ ನಮ್ಮ ಹಳೆಯ ವಿದ್ಯಾರ್ಥಿ ಸಂಘದ ಪರವಾಗಿ ಶುಭ ಮುಂಜಾನೆ, ಶುಭ ದಿನ. ಇವತ್ತು ತುಂಬ ಖುಷಿ ಆಗ್ತಿದೆ. ಎಲ್ಲರೂ ಕೈ ಜೋಡಿಸಿ ಎಲ್ಲರ ಸಹಕಾರದಿಂದ ನಮ್ಮ ಶಾಲೆ ಸ್ವಲ್ಪ ಅಭಿವೃದ್ಧಿಯ ಪಥದತ್ತ ಸಾಗ್ತಾ ಉಂಟು. ಅದು ನಮಗೆ ತುಂಬ ಖುಷಿಯ ವಿಷಯ. ಹಾಗೆ ನಮ್ಮ ಶಾಲೆಗೆ ಎಲ್ಲ ದಾನಿಗಳು ಒಳ್ಳೆಯ ರೀತಿಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಬ್ಯಾಗ್ ಇರಲಿ, ನೋಟ್ ಬುಕ್ ಇರಲಿ, ಮತ್ತು ಶಿಕ್ಷಕರ ದೇಣಿಗೆ ಇರಲಿ, ನಾವು ಕೇಳಿದಕ್ಕೆ ಕೇಳಿದಕ್ಕೆ ಯಾರೂ ಇಲ್ಲ ಅನ್ನೋದೇ ಒಳ್ಳೆಯ ರೀತಿಯ ಸಹಕಾರವನ್ನು ಕೊಟ್ಟು ಎಲ್ಲ ರೀತಿಯಲ್ಲಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗೆ ಇನ್ನು ಮುಂದೆ ಇದೇ ರೀತಿ ಇವರಿಗೆ ಸಹಕಾರವನ್ನು ಒ- ಈ ನಮ್ಮ ಶಾಲೆಗೆ ಸಹಕಾರವನ್ನು ಕೊಡುವಂಥ ಯೋಗ ಭಾಗ್ಯವು ನಮ್ಮ ಊರಿನ ದೇವರು ಕರುಣಿಸಲಿ ಹಾಗೂ ಇವರ ಅಕ್ಷಯ ಪಾತ್ರೆ ಇನ್ನಷ್ಟು ದೊಡ್ಡದಾಗಲಿ.
ಆ, ಇವರು ಮಾಡುವಂಥ ಸಾಧನೆ ಇದು ತುಂಬ ಉತ್ತಮವಾದ ಸಾಧನೆ. ಯಾಕಂತ ಹೇಳಿದರೆ ವಿದ್ಯಾ ದಾನದಲ್ಲಿ ದೊಡ್ಡ ದಾನ ವಿದ್ಯಾದಾನ ಅಂತೆ. ಈ ವಿದ್ಯಾದಾನವನ್ನು ಅರಿತವನು ಮಾತ್ರ ಮಾಡುವುದು, ಖರ್ಚು ಎಲ್ಲರೂ ಮಾಡ್ತಾರೆ. ಆ, ಈ- ಈ ರೀತಿಯ ಸಹಕಾರವನ್ನು ಕೊಡುವವರು ತುಂಬ ಕಡಿಮೆ. ಈ ಈ ಸಹಕಾರದಿಂದ ಏನಾಗ್ತದೆ ಹೇಳಿ, ಸಸಿ ಗಿಡಗಳಿಗೆ ಚಿಕ್ಕದಿಂದ ಒಳ್ಳೆ ರೀತಿಯ ಫಸಲು ಹಾಕಿದರೆ ಒಳ್ಳೆಯ ಬೆಳೆ ಕೊಡ್ತದೆ. ಹಾಗೆ ಈ ವಿದ್ಯಾರ್ಥಿಗಳಿಗೆ ಈ ಟೈಮಲ್ಲಿ ಏನು ಬೇಕು ಅದನ್ನು ಒದಗಿಸಿದರೆ ಅದು ಅವರಿಗೂ ಪುಣ್ಯ, ಒದಗಿಸಿದವರಿಗೂ ನಿಮ್ಮ ಮಕ್ಕಳಿಗೂ ಪುಣ್ಯ. ಮುಂದಿನ ಭವಿಷ್ಯದಲ್ಲಿ ನೀವು ಒಳ್ಳೆ ವ್ಯಕ್ತಿಗಳಿಗೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದಂತ ನನ್ನ ಅನಿಸಿಕೆ. ಹಾಗೂ ನೀವು ಸಹ ಹಾಗೆ ನೀವು ಕಲಿಸಿದಂಥ ಪಾಠವನ್ನು ಚೆನ್ನಾಗಿ ಮಾಡಿ ಕಲಿತು ಮಕ್ಕಳೇ ದೊಡ್ಡ ಉದ್ಯೋಗ ಉದ್ಯೋಗಸ್ಥರಾಗಿ ಒಳ್ಳೆಯ ಆ, ಸರಕಾರಿಯ ಹುದ್ದೆಯನ್ನು ಅಲಂಕರಿಸಿ ನಮ್ಮ ಊರಿಗೆ ಕೀರ್ತಿಯನ್ನು ತರಬೇಕಂತ ನಮ್ಮ ಆಸೆ. ಇದನ್ನು ನೀವು ಮನಸ್ಸಲ್ಲಿಟ್ಟುಕೊಂಡು ಈ ನನ್ನ ಒಂದು ಆಸೆಯನ್ನು ಈಡೇರಿಸಬೇಕು. ಚೆನ್ನಾಗಿ ಮಾಡಿ ಕಲೀರಿ, ಒಳ್ಳೆಯ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿತು ಇಲ್ಲಿ ಶಾಲೆಯಲ್ಲಿ ಕೊಡುವಂಥ ಎಲ್ಲ ವಿದ್ಯಾಭ್ಯಾಸವನ್ನು ತನ್ನ ತಲೆಯ ಒಳಗೆ ಹಾಕಿಕೊಂಡು ಗುರು ಹಿರಿಯರಿಗೆ ಒಳ್ಳೆಯ ಗೌರವವನ್ನು ಕೊಟ್ಟು ತಂದೆ ತಾಯಿಗೆ ಬೆಳಿಗ್ಗೆ ಬರುವಾಗ ಎಲ್ಲರೂ ಲಾಸ್ಟ್ ಟೈಮ್ ಅಂತ ಹೇಳಿದೆ ನಾನು, ಶಾಲೆಗೆ ಬರುವಾಗ ಎಲ್ಲರೂ ತಂದೆ ತಾಯಿಯರ ಕೈ ಕಾಲು ಹಿಡಿದು ಬರಬೇಕಂತ.
ಕಾಳಿ ಕಾಳಿ ಮಹಾಕಾಳಿ ಭದ್ರಕಾಳಿ ನಮೋಸ್ತುತೆ. ಕುಲಂಚ ಕುಲಧರ್ಮಂಚ ಮಾಂಚ ಪಾಲಯ ಪಾಲಯ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ಅಧ್ಯಾಪಕ ವೃಂದದವರೇ, ಮಕ್ಕಳೇ ಮತ್ತು ಮಕ್ಕಳ ಪೋಷಕರೇ, ಮಾತಾಡುವಂತಹ ವೇದಿಕೆ ಅಲ್ಲ, ಎಲ್ಲರೂ ಅವರವರ ಕಾರ್ಯ ಕಾರ್ಯಗಳ ನಿಮಿತ್ತವಾಗಿ ತರಾತುರಿಯಲ್ಲಿರುವಂಥವರು. ಆದ್ದರಿಂದ ಒಳ್ಳೆಯ ಒಂದು ಕಾರ್ಯಕ್ರಮ ಬೆಳಗಿನ ಹೊತ್ತು ನಾವೆಲ್ಲ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಒಟ್ಟುಗೂಡಿದ್ದೇವೆ. ಪುಟಾಣಿ ಮಕ್ಕಳ ಸಂಭ್ರಮವೇ ನಮಗೊಂದು ಸಂತೋಷದ ವಿಚಾರ. ಮಕ್ಕಳಿಗೆ ಪಠ್ಯಪುಸ್ತಕ ಇರ್ಬೋದು, ಉಡುಗೆ ಸಮವಸ್ತ್ರವಿರ್ಬೋದು, ಇದನ್ನೆಲ್ಲ ಇವತ್ತು ಕೊಡುವಂತಹ ಒಂದು ಸಂಭ್ರಮದ, ಮಕ್ಕಳಿಗೆ ಸಂಭ್ರಮದ, ನಮಗೆಲ್ಲ ಪುಣ್ಯದ ಕೆಲಸ ಅಂತ ನಾನು ಭಾವಿಸ್ತೇನೆ. ಕೊಟ್ಟಂತಹ ಆ ಶಾಲಾ ಪಠ್ಯಪುಸ್ತಕವನ್ನು ಹಾಗೂ ಸಮವಸ್ತ್ರಗಳನ್ನು ಕೊಟ್ಟಂತಹ ಎಲ್ಲರಿಗೂ ಶುಭವನ್ನು ಹಾರೈಸುತ್ತಾ ಅವರು ಮುಂದೆ ಇನ್ನಷ್ಟು ಇಂತಹ ದಾನಗಳನ್ನು ಕೊಡುವಂತಹ ಆ ಶಕ್ತಿಯನ್ನು ನಮ್ಮ ಆರಾಧ್ಯ ದೇವತೆಯಾದಂತಹ ಭದ್ರಕಾಳಿ ಅವರಿಗೆ ಅನುಗ್ರಹಿಸಲಿ. ಹಾಗೆ ಇನ್ನಷ್ಟು ಒಳ್ಳೆ ಒಳ್ಳೆಯ ಕಾರ್ಯಕ್ರಮಗಳು ಈ ಶಾಲೆಯಲ್ಲಿ ಆಗಲಿಕ್ಕಿದೆ. ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ ದಿವಸ ಯಕ್ಷಗಾನವನ್ನು ಅಳವಡಿಸಿಕೊಳ್ಳುವಂಥ ವಿಚಾರವು ತುಂಬ ಸಂತೋಷವಾದದ್ದು. ಅದಕ್ಕೆ ಸಮರ್ಥವಾದ ಗುರುಗಳು ಪುಟಾಣಿಗಳಿಗೆ ಸಿಕ್ಕಿದ್ದಾರೆ. ಅವರಿಂದ ಅವರ ಸ್ವಲ್ಪ ಸಹಿಸಿಕೊಂಡ್ರೆ ಮಾತ್ರ ನೀವು ಯಕ್ಷಗಾನದಲ್ಲಿ ಮುಂದೆ ಹೋಗಲಿಕ್ಕೆ ಸಾಧ್ಯ. ಅವರ ಸಮಯ ಸಮಯ ಸಹ ಇದರ ಪಾಲನೆ ಹಾಗೂ ಶಿಸ್ತು ಅದನ್ನು ನೀವು ಅಳವಡಿಸಿಕೊಂಡ್ರೆ ಯಕ್ಷಗಾನದಲ್ಲಿಯೂ ನೀವು ನಮ್ಮ ಪಡುಕುಡೂರು ಕಮ್ಮಿ ಇಲ್ಲ ಅಂತ ಹೇಳೋದನ್ನು ದಿಟ್ಟ ಹೆಜ್ಜೆಯನ್ನು ಇಟ್ಟು ತೋರಿಸ್ಬೋದು. ಆದ್ದರಿಂದ ನೀವು ಅವರ ಅವರು ಜೋರು ಮಾಡಿದರೆ, ಹೊಡೆದ್ರೆ, ಏನಾದರೂ ಹೇಳಿದರೆ ಅದಕ್ಕೆ ಬೇಸರ ಮಾಡಿಕೊಳ್ಳದೆ ಮಕ್ಕಳು ಆ ಕಲಿಯುವತ್ತ ಮನಸ್ಸು ಕೊಟ್ಟು ಕಲೀರಿ. ಅವರು ನೀವು ಕಲಿಯುವ ಮನಸ್ಸು ನಿಮಗುಂಟು ಅಂತಾದರೆ ಅವರು ಕಲಿ ಕಲಿಸಲಿಕ್ಕೆ ಅವರು ಸಮರ್ಥರಿದ್ದಾರೆ. ಆದ್ದರಿಂದ ನಿಮಗೆ ಮನಸ್ಸು ಬೇಕು, ಅವರು ಕಲಿಸ್ತಾರೆ. ಆದ್ದರಿಂದ ಅದಕ್ಕೂ ನಿಮ್ಮ ಅವರಿಗೆ ಬೇಕಾದಂತಹ ಇದನ್ನು ಕೊಡಿ ಅವರಿಗೆ, ಅವರು ಖಂಡಿತ ನಿಮಗೆ ಕಲಿಸ್ತಾರೆ ಅಂತ ಹೇಳುವ ಮಾತನ್ನು ಆಡ್ತಾ ಇನ್ನಷ್ಟು ಕಾರ್ಯಕ್ರಮಗಳು ಈಗ ಜನವರಿಯಲ್ಲಿ ಶತಮಾನೋತ್ಸವವು ಆಚರಣೆ ಇದೆ. ಅದಕ್ಕಾಗಿ ಮಕ್ಕಳುಗಳು ಈಗಲೇ ಒಂದು ಯಕ್ಷಗಾನ ಆಗಸ್ಟ್ ಹದಿನೈದಕ್ಕಾದರೆ ಮತ್ತೊಂದು ಶತಮಾನೋತ್ಸವಕ್ಕೆ ಇನ್ನೊಂದು ವಿಜೃಂಭಣೆಯ ಯಕ್ಷಗಾನ ನಮ್ಮ ಪಡುಕುಡೂರು ಶಾಲೆಯಲ್ಲಿ ಆಗಲಿ ಅಂತ ಹಾರೈಸುತ್ತಾ, ಇದಕ್ಕೆಲ್ಲ ಆ ತಾಯಿ ಮಹಾಕಾಳಿಯ ಅನುಗ್ರಹ ಇರಲಿ, ಶಾಲೆ ಇನ್ನಷ್ಟು ಅಭಿವೃದ್ಧಿಯಾಗಲಿ, ಊರಿನತ್ತವೂ ಊರಿಗೂ ಒಂದು ದೊಡ್ಡ ಹೆಸರುಗಳನ್ನು ಈ ಪಡುಕುಡೂರು ಶಾಲೆಯಿಂದ ಬರಲಿ ಅಂತ ನಾನು ಹಾರೈಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಾನು ಕೂಡ ಒಂದೆರಡು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಅಂಗನವಾಡಿ ಮಕ್ಕಳಿಗೂ ಕೂಡ ಉಚಿತ ನೋಟ್ ಪುಸ್ತಕ ವಿತರಣೆ ಮಾಡಿದರು. ಹಾಗೆ ಅಂಗನವಾಡಿ ಮಕ್ಕಳ ಪೋಷಕರು ಬಂದಿದ್ದರೆ ಅವರಲ್ಲಿ ನನ್ನದೊಂದು ವಿನಂತಿ ಅಥವಾ ಮನವಿ. ಊರಿನಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಯಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ಶಿಕ್ಷಣ ಸಿಗ್ತದೆ ಅನ್ನುವುದಕ್ಕೆ ಈ ಶಾಲಾ ಶಿಕ್ಷಕ ವೃಂದದವರೇ ಸಾಕ್ಷಿ. ಯಾಕೆ ಅಂದರೆ ಆ ಶಿಕ್ಷಕರು ಬರೀ ಶಿಕ್ಷಣ ನೀಡುವುದಷ್ಟೇ ಅಲ್ಲ, ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಮುಂದಿದ್ದಾರೆ. ಹಾಗೆಯೇ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ತಾವೇ ಗುರುತಿಸಿಕೊಂಡಿದ್ದಾರೆ ಅಂದಿದ್ದಾರೆ ಅಂದ ಮೇಲೆ ತಮ್ಮ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೂ ಕೂಡ ಆ ಒಂದು ಜ್ಞಾನವನ್ನು ಧಾರೆ ಎರಿಲಿಕ್ಕೆ ಅವರು ಸದಾ ಸಿದ್ಧರಿದ್ದಾರೆ. ಹಾಗಾಗಿ ಊರಿನಲ್ಲಿರ್ತಕ್ಕಂಥ ಪೋಷಕ ವೃಂದದವರೆಲ್ಲರೂ ಕೂಡ ಈ ಶಾಲೆಗೆ ತಮ್ಮ ಮಕ್ಕಳನ್ನು ದಾಖಲಿಸುವುದರ ಮೂಲಕ ಶಾಲೆಯನ್ನು ಉಳಿಸಬೇಕು ಅನ್ನುವ ನಿಟ್ಟಿನಲ್ಲಿ ಈ ಮಾತನ್ನು ತಮ್ಮಗಳ ಗಮನಕ್ಕೆ ತರ್ತಾ ಇದ್ದೇನೆ. ಹಾಗೆ ಶಾಲಾ ಹಳೆ ವಿದ್ಯಾರ್ಥಿಗಳಿರ್ಬೋದು, ಎಸ್ ಡಿ ಎಂ ಸಿ ಅವರಿರ್ಬೋದು, ಸಾಕಷ್ಟು ಎಲ್ಲ ರೀತಿಯಿಂದಲೂ ಸಹಕಾರವನ್ನು ನೀಡ್ತಾ ಇದ್ದಾರೆ. ನಮ್ಮ ಶಿಕ್ಷಕರು ಅದನ್ನು ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಮತ್ತು ಇದೇ ವರ್ಷದ ಯಾವುದು ತಿಂಗಳು ಅಂತ ಹೇಳಿರಿ ಸರ್, ಶತಮಾನೋತ್ಸವ ಜನವರಿಯಲ್ಲಿ ಅಂತ ಹೇಳಿದರೆ ನೋಡು, ಈ ಒಂದು ಶಾಲೆ ನೂರು ವರ್ಷಗಳ ಸಂಭ್ರಮವನ್ನು ಆಚರಿಸ್ ಆಚರಣೆ ಮಾಡ್ಕೊಳ್ತಾ ಇದೆ. ಆ ಸಂದರ್ಭದಲ್ಲಿ ಎಲ್ಲ ಮಕ್ಕಳು ಕೂಡ ಸಕ್ರಿಯವಾಗಿ ಪಾಲ್ಗೊಳ್ಳಿ. ಹಾಗೆಯೇ ಅದರ ಜೊತೆಗೆ ಇನ್ನೊಂದು ಕರಾವಳಿಯ ಒಂದು ವಿಶಿಷ್ಟವಾದ ಕಲೆ, ಅದನ್ನು ಕೂಡ ನಮ್ಮ ಮಕ್ಕಳು ಕಲೀಲಿ ಅನ್ನುವ ದೃಷ್ಟಿಯಲ್ಲಿ ಒಬ್ಬ ಯಕ್ಷಗಾನ ಪ್ರವೀಣರನ್ನು ಕರೆಯಿಸಿ ತಮ್ಮ ಮಕ್ಕಳಿಗೆ ತರಬೇತಿಯನ್ನು ನೀಡಲಿದ್ದಾರೆ. ಹಾಗಾಗಿ ಬರೀ ಓದು ಅಲ್ಲ, ಓದಿನ ಜೊತೆಗೆ ಕ್ರೀಡೆ ಇರ್ಬೋದು, ಸಾಂಸ್ಕೃತಿಕ ಚಟುವಟಿಕೆಗಳು ಇರ್ಬೋದು, ಅವುಗಳೆಲ್ಲವನ್ನೂ ಕೂಡ ಮೈಗೂಡಿಸಿಕೊಳ್ಳಿ ಎನ್ನುವ ದೃಷ್ಟಿಯಿಂದ ಅವರು ಈ ಒಂದು ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಹಾಗೆ ಹಳೆ ವಿದ್ಯಾರ್ಥಿಗಳು ಕೇಳಿದರು, ಮಕ್ಕಳಿಗೆ ಮನೆಯಿಂದ ಬರ್ತಾ ಇರುವಾಗ ನಿಮ್ಮ ತಂದೆ ತಾಯಿಗಳ ಯಾರು ಕಾಲಿಡಿತೀರಿ ಅಂತ ಹೇಳಿ. ಅತ್ಯುತ್ತಮವಾದ ಒಂದು ಮಾತು. ಹಾಗೆಯೇ ಈಗಿನಿಂದಲೇ ಮಕ್ಕಳು ಸಂಸ್ಕೃತಿ ಮೌಲ್ಯಗಳನ್ನು, ಸದ್ವಿಚಾರಗಳನ್ನು ಬೆಳೆಸ್ಕೊಳ್ಳಿ ಅನ್ನುವ ದೃಷ್ಟಿಯಿಂದ ಕೇಳ್ತಾ ಇದ್ದಾರೆ. ಹಾಗೆಯೇ ಮಕ್ಕಳು ಕೂಡ ಅದನ್ನು ರೂಢಿಸ್ಕೊಳ್ಬೇಕು. ಮನೆಯಲ್ಲಿ ಪೋಷಕರು ಕೂಡ ಅದನ್ನು ಗಮನಿಸಿ ಮತ್ತೆ ಪಾಲನೆ ಮಾಡುವ ಹಾಗೆಯೂ ಕೂಡ ಮಾಡಬೇಕು ಅಂತ ಹೇಳ್ತಾ ನನಗೆ ಅವಕಾಶಕ್ಕಾಗಿ ಎಲ್ಲರಿಗೂ ವಂದಿಸ್ತಾ ಮಾತು ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಹಿರಿಯರೇ, ಮುಂಭಾಗದಲ್ಲಿ ಆಸೀನರಾಗಿರುವಂಥ ಮುದ್ದು ಮಕ್ಕಳೇ, ಮಾತೆಯರೇ, ಭಗಿನಿಯರೇ, ಶ್ರೀಯುತ ಪ್ರಸನ್ನ ಶೆಟ್ಟಿಯವರು ಹೇಳಿದರು, ನಮ್ಮ ಶಿಕ್ಷಣಾಧಿಕಾರಿಯವರು ಅದನ್ನೇ ಪುನರುಚ್ಚಾರಣೆ ಮಾಡಿದರು. ತಂದೆ ತಾಯಿಗಳಿಗೆ ನಾವು ನಮಸ್ಕಾರ ಮಾಡಬೇಕು ಬರುವಾಗ ಅಂತ. ಒಬ್ಬ ವ್ಯಕ್ತಿ ಬದುಕಿನಲ್ಲಿ ಯಶವನ್ನು ಪಡೆಯಲಿಕ್ಕೆ ಮೂರು ಸೂತ್ರಗಳಿದ್ದಾವೆ. ಒಂದು ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಈ ಮೂರು ಸೂತ್ರಗಳನ್ನು ನಾವು ಯಾವತ್ತು ಜೀವನದಲ್ಲಿ ಅಳವಡಿಸಿಕೊಳ್ತೀವಿ, ನಾವು ಯಶಸ್ಸನ್ನು ಪಡೆಯಲಿಕ್ಕೆ ಸಾಧ್ಯ ಇದೆ. ಇದನ್ನು ಹೆಚ್ಚಾಗಿ ನಾವು ಮಾಡ್ತಾ ಇಲ್ಲ. ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನು ನಾವೇ ಮಾರ್ಕೊ ಮಾರಿಕೊಳ್ತಾ ಇದ್ದೀವಿ. ಪಾಶ್ಚಾತ್ಯರು ನಮ್ಮ ಸಂಸ್ಕೃತಿಯನ್ನು ಅನುಸರಿಸಿಕೊಳ್ತಾ ಇದ್ದಾರೆ. ಒಂದು ದೇವಸ್ಥಾನಕ್ಕೆ ಹೋಗುವಾಗ ನಮ್ಮ ಉಡುಗೆ ತೊಡುಗೆಗಳು ಹೇಗಿರಬೇಕಂತ ಕಲ್ಪನೆಯನ್ನು ನಾವು ಇವತ್ತು ಮರೆತು ಬಿಟ್ಟಿದ್ದೀವಿ. ಇದು ನಮ್ಮ ದುರಂತ. ಪಾಶ್ಚಾತ್ಯರು ನಮ್ಮ ಉಡುಗೆ ತೊಡುಗೆಯನ್ನು ಅನುಸರಿಸ್ತಾ ಇದ್ದಾರೆ. ಇವತ್ತು ಯಕ್ಷಗಾನವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರಂದಾಗ ನನಗೆ ಅನ್ನಿಸಿದ್ದು ಹೀಗೆ: ಭಾರತೀಯ ರಂಗಕಲೆಗಳಲ್ಲಿ ಯಕ್ಷಗಾನದಷ್ಟು ಒಂದು ಸಮೃದ್ಧವಾದಂಥ ಕಲೆ ಮತ್ತೊಂದಿಲ್ಲ. ಸರ್ವಾಂಗಗಳನ್ನು ಹೊಂದಿರುವಂಥ ಕಲೆ ಇದ್ದಾಗ ಯಕ್ಷಗಾನ. ಅದನ್ನು ನಾವು ತೊಡಗಿಸಿಕೊಂಡ್ರೆ ಸಂಸ್ಕೃತಿ, ಸಂಸ್ಕಾರ ಎಲ್ಲದೂ ನಮ್ಮೊಳಗೆ ಅಳವಡಿಸಿಕೊಳ್ಳಲು ಸಾಧ್ಯ ಇದೆ. ಜೊತೆಗೆ ಉಪಾಧ್ಯಾಯರು ನಮಗೆ ತುಂಬ ಆತ್ಮೀಯರು. ಅವರು ಹೇಳಿದರು, ನಿಜವಾಗಿ ನೂರಕ್ಕೆ ನೂರು ಶತ ಸಿದ್ಧ, ಅದು ಸತ್ಯವೂ ಹೌದು. ಸ್ವಲ್ಪ ಮುಂಗೋಪ ಅಂತ ನೂರಕ್ಕೂ ನೂರು ಹೌದದು. ಯಾಕಂತ ಕೇಳಿದರೆ ನಾವು ಮುಂಗೋಪಿಗಳಾಗಿದ್ದರೂ ದೀರ್ಘದ್ವೇಷಿಗಳಲ್ಲ. ಸಿಟ್ಟಿದೆ, ಯಾಕಿದೆ ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ಯಾವುದೇ ವಿದ್ಯೆಗಳನ್ನು ಕಲಿಬೇಕಾದ್ರೆ ಅಲ್ಲೊಂದು ಶಿಸ್ತು ಚೌಕಟ್ಟುಗಳಿದ್ರೆ ಮಾತ್ರ ನಾವು ಅದನ್ನು ಕಲೀಲಿಕ್ಕೆ ಸಾಧ್ಯ ಇದೆ. ಇದೇ ಶಾಲೆಯಲ್ಲಿ ನನಗೆ ಕಲಿಸಿದ ಅಧ್ಯಾಪಕರೊಬ್ಬರಿದ್ದರು, ಶ್ರೀಯುತ ಭಾಸ್ಕರ್ ಶೆಟ್ಟರವರ ಉಪಸ್ಥಿತಿಯಲ್ಲಿ ಇದೇ ಶಾಲೆ ನಾನು ಯಕ್ಷಗಾನ ತರಬೇತಿ ಕೊಟ್ಟಿದ್ದು. ಪ್ರೇಮ ಟೀಚರ್ ಅಂತ ಬರೀ ಒಂದು ತಿಂಗಳ ಅವಧಿಯಲ್ಲಿ ನಾನು ಮಣಿಪಾಲ ವಿಶ್ವವಿದ್ಯಾನಿಲಯದ ಯಕ್ಷಗಾನ ಕೇಂದ್ರದಲ್ಲಿ ಗುರುಗಳಾಗಿ ಸೇವೆ ಸಲ್ಲಿಸುತ್ತಿದ್ದಂಥ ಸಂದರ್ಭ ನನಗೆ ಸೆ ಕಲಿಸಿದಂಥ ಮುಖ್ಯ ಶಿಕ್ಷಕರಾಗಿದ್ದರು ಪ್ರೇಮ ಟೀಚರ್ ಅವರು. ಅವರ ಅಪೇಕ್ಷೆ ಮೇರೆಗೆ ಉಡುಪಿಯಿಂದ ಇಲ್ಲಿವರೆಗೆ ಬಂದು ಸತತ ಒಂದು ತಿಂಗಳ ತರಬೇತಿಯಲ್ಲಿ ನಾವೊಂದು ಅದ್ಭುತವಾದಂಥ ಯಕ್ಷಗಾನವನ್ನು ನೀಡಿದ ನೆನಪು ನನಗಿದೆ ಈ ಶಾಲೆಯಲ್ಲಿ. ಹಾಗೆ ಈ ಶಾಲೆ ನನಗೆ ಹೊಸ್ತಲ್ಲ. ತಾವೆಲ್ಲ ಈ ಶೈಕ್ಷಣಿಕ ಚಟುವಟಿಕೆಯ ಜೊತೆಗೆ ಪಠ್ಯೇತರ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಾಗ ಒಂದಷ್ಟು ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ, ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸಿಕೊಳ್ಳಲು ಸಾಧ್ಯ ಅಂತ ಆಶಾಭಾವದೊಂದಿಗೆ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ಹೇಳ್ತೇನೆ.
ನನ್ನ ಶಾಲೆ, ಅಕ್ಷರ ಎದೆಗೆ ಬಿತ್ತಿದ ಶಾಲೆ, ಪ್ರಜ್ಞೆಯ ತಲೆಗೆ ನೂಕಿದ ಶಾಲೆ, ಬದುಕುವ ದಾರಿ ತೋರಿದ ಶಾಲೆ, ಎಲ್ಲರನ್ನು ಪ್ರೀತಿಸು ಎಂದು ಕಲಿಸಿದ ಶಾಲೆ.